ರೈಂಟ್ಲಿ ಸ್ಪೀಕಿಂಗ್ ಆ ಶೋ ನಡಿಬೇಕಾದ್ರೆ ದ ಮೂಮೆಂಟ್ ಐ ಇಂಟ್ರಾಕ್ಟಿಂಗ್ ವಿತ್ ಕಾಂಟೆಸ್ಟೆಂಟ್ಸ್ ದಟ್ ಈಸ್ ವೇರ್ ಎವ್ರಿಥಿಂಗ್ ಕ್ಯಾನ್ ಗೋ ರೌ ಆಕ್ಚುಲಿ ಐ ಕ್ಯಾನ್ ಟಾಕ್ ನಾನ್ ಸೆನ್ಸ್ ಐ ಕ್ಯಾನ್ ಟಾಕ್ ಅಲ್ಲಿ ಏನ್ ಬೇಕಾದ ಆಗ್ಬೋದು ಅಂಡ್ ಬಿಕಾಸ್ ಇವಾಗ ಒಂದ್ಸತಿ ಕಂಟೆಸ್ಟೆಂಟ್ಸ್ ಹೇಳಿದ್ಮೇಲೆ ವಾಪಸ್ ತೊಗೊಳಕ್ ಆಗಲ್ಲ ನಾನು ಸಾ ವೆರಿ ಕ್ಲಿಯರ್ ಅಂಡ್ ಟ್ರಸ್ಟ್ ಮೀ ಅವ್ರು ಕೇಳಿದ ತಕ್ಷಣ ಉತ್ತರ ಬರಬೇಕು ಅಂದಾಗ ಕ್ಯಾನ್ ಯು ಐ ಹೋಪ್ ಯು ಅಂಡರ್ಸ್ಟ್ಯಾಂಡ್ ರೈಟ್ ನಾವು ನೀವು ನನಗೊಂದು ಪ್ರಶ್ನೆ ಕೇಳ್ತೀರಿ ना आंसर इमीडियेटार्टा यू वि थिंक दट ऐम थिंकिंग समथिंग और समबड़ इज प्रांटिंग समथिंग ऐन दे सो दिर्ज नथिंग वैक्ट सो आल दिस टेन इयर्स वे इंट्राक्शन हर बार इट इज अबउट मी ना कौन नगर हैंडलो रीति फॉर् दट हू स्पे लॉट आफ ट विदि मै डिरेक्टर मै टीम एपिसोड एंड ಇನ್ಫ್ಯಾಕ್ಟ್ ನಾನು ಬಿಗ್ ಬಾಸ್ ನಡೀತಾ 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 ನಿಮ್ಗಿಗೂ ಒಳ್ಳೆ ಉತ್ತರ ಶಾಕ್ ಸಾಕೊಂಡು ಇಟ್ಸ್ ಬಿಗ್ ಬಾಸ್ ಇಸ್ ಅಯ್ಯೋ ನಡೆದಿಲ್ಲ ಅಂದ್ರೆ ಹೆಂಗೆ ಅದು ಹೇಳೋದಲ್ವಲ್ಲ ನಡೀಲೇಬೇಕು ಅದು ಸಿ ದ ಇಟ್ಸ್ ಬ್ಯೂಟಿಫುಲ್ ಕಾನ್ಸೆಪ್ಟ್ ವೇರ್ ಕಪಲ್ ಆಫ್ ಕಂಟೆಸ್ಟೆಂಟ್ಸ್ ನನ್ನ ಪ್ರಕಾರ ಅವ್ರು ಯಾರನ್ನ ರಿವೀಲ್ ಮಾಡ್ತಾ ಇದ್ದಾರೆ ದಟ್ ದ ಆಡಿಯನ್ಸಸ್ ದೇ ಗೆಟ್ ಅ ಚಾನ್ಸ್ ಸೊ ಟು ಡಿಸೈಡ್ ओके आवर स्वर्गಕ್ಕೆ ಹೋಗಬೇಕಾ ನರಕಕ್ಕೆ ಹೋಗಬೇಕಾ ಆ वोटिंग ಮೇಲೇನೆ ಅವರಲ್ಲಿ ಹೋಗುತ್ತಾರೆ ಅಂಡ್ ಐ थिंक ಆಫ್ಟರ್ ದಟ್ ಅಲ್ಲಿ ಹೋಗಿರೋರು वोट ಮಾಡ್ತಾರೆ ನೆಕ್ಸ್ಟ್ ಫಾರ ಕಂಟೆಸ್ಟೆಂಟ್ಸ್ ಗೆ where they should go ಸೋ ಇಟ್ ಇಸ್ नॉट जस्ट ಅ ಫ್ಯೂ ದೋಸ್ ಫ್ಯೂ ವಿಲ್ ಗೆಟ್ ದಿ ಆಪರ್ಚುನಿಟಿ ಟು वोट ಫಾರ್ ದ ಅದರ್ಸ್ ಐ थिंक ದಟ್ಸ್ ವಾಟ್ ಇಟ್ ಇಸ್ ರೈಟ್ ಪ್ರಶಾಂತ್ ಅದು concept ಅನ್ನು ಸ್ಯಾಟರ್ಡೇ ನೀ वोट ಮಾಡಬಹುದು ಸಿಗತ್ತೆಂತ್ೀಪ್ ಲೀವ್ ಫಾರ್ಡೆಸ್ ಒಂದೇ ಎಪಿಸೋಡ್ ನಾವು ಪ್ರಶಂತ್ ಸರ್ ಇಲ್ಲಿ